ಅಲ್ಲಿ ವರ್ಕ್ ಮಾಡ್ತಾರೆ ಅಲ್ವಾ, ಸೊ ಅಲ್ಲಿ ಅವ್ರನ್ನ ಒಬ್ಬರನ್ನ ಮಾತಾಡ್ಸೋಣ ಅಂತ ಮಾತಾಡ್ಸಿದ್ವಿ. ಅವ್ರು ಮಾತಾಡ್ತಾರೆ, ವಿಡಿಯೋ ಲಾಸ್ಟಲ್ಲಿ ಹಾಕಿರ್ತೀವಿ, ಅದು ನೋಡಿ. ಅಂದರೆ ಅವರು ಅಣ್ಣ ಮತ್ತು ಅಮ್ಮ ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಮತ್ತು ಅಣ್ಣವರು ಇವ್ರನ್ನ ಹೇಗೆ ನೋಡ್ಕೋತಾರೆ ಅನ್ನೋದು ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗುತ್ತೆ. ಸೊ ಮಾತಾಡ್ಸಿದ್ದೀವಿ ನೋಡಿ. ಅವ್ರು ಇಲ್ಲೇ ಇರೋದಾ ಆಂಟಿ?
ಇಲ್ಲೇ ಇರೋದು.
ಇಲ್ಲೇ ಇರ್ತಾರಾ?
5 ದಿವಸ ಆಯ್ತಾ?
ಚೆನ್ನೈಲಿ ಇರೋದು ಅಲ್ಲ, ಚೆನ್ನೈಲಿ ಆಸ್ತಿ ಎಲ್ಲ ಇರೋದು.
ಹಾಂ,
ಅಲ್ಲಿ ಜಾಸ್ತಿ ಇದೆ.
ಹೆಂಡ್ತಿ ಮಗ ಎಲ್ಲ ಅಲ್ಲೇ ಇರೋದು.
ಹಾಂ, ಗೊತ್ತು ಗೊತ್ತು.
ಇಲ್ಲಿ ಬರ್ತಿರ್ತಾರೆ, ಹೋಗ್ತಿರ್ತಾರಾ?
ಹಾಂ, ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ, ಅವರು ಬರ್ತಾ ಇರ್ತಾರೆ, ಇವರು ಹೋಗ್ತಾರೆ. ಅಲ್ಲೇ ಆಸ್ತಿ ಎಲ್ಲ ಅಲ್ಲೇ ಇದೆಯಲ್ಲ ಜಾಸ್ತಿ. ಹಾಸ್ಪಿಟ್ಲ್ ಕಟ್ತಾ ಇದ್ದಾರೆ ಅಲ್ಲಿ.
ಹ್ಞೂ, ಚೆನ್ನೈಯಲ್ಲೂ ಹಾಸ್ಪಿಟ್ಲು ಮಾಡ್ತಾ ಇದ್ದಾರಂತೆ
ಎಲ್ಲಿ? ಚೆನ್ನೈಯಲ್ಲಿ?
ಅಮ್ಮನ ಹೆಸರಲ್ಲಿ ಅಲ್ಲ.
ಅಮ್ಮನ ಹೆಸರಲ್ಲಿ.
ಎಲ್ಲಿಂದ ಬಂದ್ರಿ?
ಇಲ್ಲೇ ನಾವು ನೆಲಮಂಗ್ಲನೇ ನಮ್ಮದು.
ಹೌದು, ಹೌದಾ?
ನೋಡ್ತಾ ಇರ್ತೀವಿ. ಹಾಂ, ಸಿಗ್ತಾ ಇರ್ತಾರಲ್ಲಿ ನೆಲಮಂಗ್ಲ ಸರೌಂಡಿಂಗ್ ಎಲ್ಲ ಸಿಗ್ತಾರೆ, ಗಾಡಿನ ಮಾತಾಡ್ತಾ ಇರ್ತೀವಿ.
ನಾವು ಅಲ್ಲಿ ಬರ್ತಾ ಇರ್ತೀವಲ್ಲ. ಹ್ಞೂ, ನಾಯಿಗೆ ಊಟ ಹಾಕೋಕೆ ಹೋಗ್ತೀವಿ.
ಹಾಂ ಹಾಂ ಹಾಂ, ತಾಂಡಿಯಾ ಗೊತ್ತು ಹೇಳಿ.
ಇಲ್ಲಿ ತಾಂಡಿ ಐತೆಲ್ಲ, ತಾಂಡಿ, ಅಲ್ಲಿ ಪ್ರಾಣಿಗೆಲ್ಲ ಊಟ ಹಾಕ್ತೀವಿ ನಾವು.
ಹಾಂ ಹಾಂ ಹಾಂ, ಹೌದಾ?
ಸಾಯಂಕಾಲ ಆಯಿತು ಅಂದರೆ ರಸ್ಕು ಅನ್ನ ಎಲ್ಲ ತೊಗೊಂಡೋಗಿ.
ಹಾಂ ಹಾಂ, ಅಲ್ಲಿ ಮೈಲ್ನಳ್ಳಿ ತೋಟ ಇದೆಯಲ್ಲ, ಆ ಮೈಲ್ನಳ್ಳಿ ಕ್ರಾಸಲ್ಲೇ ನಮ್ಮ ಮನೆ ಇರೋದು.
ಹೌದಾ?
ಲೇಔಟ್ ಮಾಡಿದಾರಲ್ಲ ಇವಾಗ.
ಅಲ್ಲಿಗೂ ಹೋಯ್ತಾ ಇರ್ತೀವಲ್ಲ, ಅಲ್ಲೂ ಮನೆ ತೋಟ ಎಲ್ಲ ಐತೆ.
ಹಾಂ, ಅದ ಮನೆ ಇದೆ, ತೋಟ ಎಲ್ಲ ಇದೆ, ಕಡಿಮೆ ಇದೆ ಅಷ್ಟೇ, ಇಷ್ಟಿಲ್ಲ ಅಲ್ಲಿ.
ಹ್ಞೂ, ಅಲ್ಲಿ ಮಾರ್ಬಿಟ್ಟಿದ್ದಾರೆ ಅರ್ಧ ಅರ್ಧ ಐತೆ.
ಲೇಔಟ್ ಬೇರೆ ಮಾಡಿದಾರಲ್ಲ. ಹಾಂ, ಅದೇ ಅದೇ ಅದೇ. ಅಲ್ಲಿ ಸಿಕ್ಕಾಪಟ್ಟೆ ಅದೇ ಬೆಂಕಿ ಇಕ್ಕೋದು, ಅದೇ ಗೊತ್ತು ಅದೆಲ್ಲ ವಿಷಯಗಳು.
ತುಂಬಾ ಅಲ್ಲಿ ಮಾಡೋದು. ನಾವು ಸಾಯಂಕಾಲ ಹೋದರೆ ಅಲ್ಲಿ ನಾಯಿಗೆ ಊಟ ಹಾಕಿ ನೆಲಮಂಗ ಅಲ್ಲಿ ಮೇಯ್ನಳ್ಳಿಗೆ ಹೋಗಿ ಅಲ್ಲೆಲ್ಲ ವಾಕ್ ಮಾಡ್ಕೊಂಡು
ಜನಗಳು ಏನು. ಹಾಂ, ಹ್ಞೂ ಹ್ಞೂ ಹಾಂ, ನೀವೇಂದ್ರಲ್ಲಿ ಹೋಗ್ತೀರಾ ಇಲ್ಲಿಂದ?
ಕಾರಲ್ಲಿ, ಅಣ್ಣ ಕಾರಲ್ಲೇ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ,
ಕಾರಲ್ಲೇ ಹೋಗ್ಬಿಡ್ತೀರಾ? ಕರ್ಕೊಂಡು ಹೋಗ್ತಾರಾ? ಹಾಂ,
ಪ್ರಾಣಿನೂ ಕರ್ಕೊಂಡು ಹೋಗ್ತಾರೆ.
ಅಂದರೆ ಅಲ್ಲಿ ಯಾರೂ ಇಲ್ಲ ಇವಾಗ?
ಇದ್ದಾರೆ ಒಂದು ಹ್ಞೂ ಹ್ಞೂ, ಅವರೇ ನೋಡ್ಕೊಳ್ಳೋದು ಅಲ್ಲಿ.
ಇದ್ದಾರಾ? ಫ್ಯಾಮಿಲಿ ಇದೆಯಾ ಅಲ್ಲಿ? ಹಾಂ ಹಾಂ ಹಾಂ, ಅಲ್ಲಿ ಎಷ್ಟು ಎಕರೆ ಇದೆ ತೋಟ?
ಒಂದು ಫ್ಯಾಮಿಲಿ ಇದೆ ಅಲ್ಲಿ, ಎಷ್ಟು ಎಕರೆ ಅಂತ ಗೊತ್ತಿಲ್ಲ.
ಹ್ಞೂ, ಒಟ್ನಲ್ಲಿ ಕಡಿಮೆ ಇದೆ, ಇಷ್ಟಿಲ್ಲ.
ಹ್ಞೂ, ಅರ್ಧ ಮಾರಿದ್ದೀವಿ.
ಅದೇ ಲೇಔಟ್ ಮಾಡಿಬಿಟ್ಟಿದಾರಲ್ಲ ಅರ್ಧ.
ಹ್ಞೂ, ಎಲ್ಲ ಲೇಔಟ್ ಮಾಡಿದ್ವಿ.
ಹ್ಞೂ,
ನೆಲಮಂಗ್ಲಕ್ಕಂತೂ ದಿನ ಹೋಗ್ತಾನೆ ಇರ್ತೀವಿ.
ಹಾಂ ಹಾಂ
ಪ್ರಾಣಿಗೆ ಹೋಗಿ ಅಲ್ಲಿ ಎಲ್ಲ ವಾಕ್ ಮಾಡ್ಕೊಂಡು ನಾವು ಬರ್ತೀವಿ.
ಹಾಂ,
ನಾಯಿಗೆ ಇದೆಯಲ್ಲ ಅಮ್ಮಂದು, ಅಮ್ಮನ ಹತ್ರ ಇದ್ದಿದ್ದು ನಾಯಿ ಅದು.
ಹ್ಞೂ,
ಅದೆರಡುನಾ?
ಫುಲ್ಲು ಪಾಪ ಫುಲ್ಲು ನೋಡ್ಬಿಟ್ಟು ಸುಮ್ಮನಾಯ್ತು.
ಆ ನಾಯಿ ಮರಿ
ಹ್ಞೂ,
ಬೇರೆ ಬೇರೆ
ಸ್ಟೋರಿ.
ದೊಡ್ಡದು, ಅದೇನು ಮಾಡೋದಿಲ್ಲ.
ಬೇರೆ ಆಗಿದ್ದೀರ ಅಷ್ಟೇ ಕತೆ, ಕಚ್ಬಿಡೋದು.
ಸೊಂಟ ಏಟಾಗಿದೆ, ಅವನು ಹೇಳ್ತಾನೆ.
ಒಳಗೆ ಕಿಚನ್ ನೋಡಿದ್ರಿ ಅಲ್ವಾ?
ಲೇಟ್ ಆಗಿದೆ, ಅದಕ್ಕೆ ಅದು ನಿಂತ್ಕೊಂತಲ್ಲ, ಅದು ಮಲಿಕೊಂಡಿರೋದು.
ಅದು ಕಾರು, ಅಣ್ಣ ಕಾರು ಮಂಗಿದ್ನಲ್ಲ,
ಆ್ಯಕ್ಚುಲಿ ಕಿಚನಲ್ಲಿ ಅವ್ರದ್ದು ತೋಟದ ವರ್ಕರ್ಸ್ ಏನೋ ಎಲ್ಲ ಅಡುಗೆ
ಹಾಂ, ಗೊತ್ತಾಗ್ದಂಗೆ
ಹಿಂದಕ್ಕೆ ಹಿಂದೆ ಬಿಡೋಕೆ
ಮಾಡ್ತಿದ್ರು.
ರಿವರ್ಸ್ ತೆಗಿಯೋಕೆ.
ಹೋಗಿ
ಹ್ಞೂ
ಸೊ ನಾವು ಒಳಗೆ ಕಿಚನ್
ಅವ್ನು ಮಂಗಿರೋದು ನೋಡಿ
ಹ್ಞೂ,
ಒಳಗೆ ಹೋಗಿಲ್ಲ, ಅಡುಗೆ ಪ್ರಿಪೇರ್ ಮಾಡ್ತಿದ್ರಲ್ವ ಅಂದ್ಬಿಟ್ಟು ಹಾಲಲ್ಲೇ ವೀಡಿಯೋಸ್ ತೊಗೊಂಡ್ವಿ.
ಬಾತ್ರೂಮ್ಗೆಲ್ಲ.
ಅದು ತುಂಬ ಫೀಲ್ ಮಾಡ್ಕೊಂಡ್ರು ಅನಿಸ್ತದ ಅಣ್ಣವರು,
ನಾನು ಫಸ್ಟ್
ಹಾಂ,
ತುಂಬ ಫೀಲ್ ಮಾಡ್ಕೊಂಡ್ರು ಅನಿಸ್ತದೆ.
ವೀಡಿಯೋದಲ್ಲಿ ಒಂದು ಫೋಟೋ ತೋರಿಸ್ತೀನಿ ನಿಮಗೆ ಅಂತ
ಆವಾಗ ಅಮ್ಮ
ಹಾಂ,
ಹೇಳಿದ್ದೆ ನೋಡಿ, ಅದು
ಇದ್ದಂಗೆನೆ,
ಅಮ್ಮ ಇದ್ದಾಗೇನಾ?
ಅದೇ ಫೋಟೋ.
ಹಾಂ ಹಾಂ
ಇದು ಅಮ್ಮ ಅವ್ರ ಮನೇಲಿರೋ ದೇವ್ರ ಮನೆ.
ಈಗಲ್ಲ, ಅಮ್ಮ ಇದ್ದಂಗೆ ಆಪರೇಷನ್ ಎಲ್ಲ ಆಗಿ.
ಆ ದೇವ್ರ ಮನೇಲಿ ಕೂಡ ಅಮ್ಮ ಅವ್ರದ್ದು ಫೋಟೋ ಇಟ್ಟಿದ್ದಾರೆ.
ಅದರಿಂದ ಅವನು ಎದ್ದೇಳಲ್ಲ, ಬೊಗಳ್ತಾನಷ್ಟೇ.
ಹಾಂ.
ಹೆಸ್ರಿದ್ಯಾ ಅದಕ್ಕೆ?
ಬ್ಲಾಕಿ.
ಬ್ಲ್ಯಾಕಿ.
ಬ್ಲಾಕಿ ಬ್ಲಾಕಿ.
ಚಿಕ್ಕದಕ್ಕೆ?
ಅವಳು ರಾಣಿ.
ರಾಣಿ.
ಹೆಣ್ಣಾಯಿ ಅದು.
ಹ್ಞೂ.
ಅದು ಯಾರು ಸಾಕಿದ್ರು, ಗಂಡ ಹೆಂಡ್ತಿ ಕೆಲ್ಸಕ್ಕೆ ಹೋಗ್ತಾರಂತೆ, ತಂದು ಇಲ್ಲಿ ಬಿಟ್ಟೋದ್ರು.
ಹ್ಞೂ ಹ್ಞೂ.
ಆ ನಾಯಿನ ಇದಾವಲ್ಲ ಇಲ್ಲೆಲ್ಲ ಅವೆ, 12 ನಾಯಿ ಇದೆ.
ಹಾಂ, ಅದೇನ
ಒಂದು ಸೌಂಡೇ ಮಾಡಿಲ್ಲ.
ಆ ಕಡೆ ಡೌನಲ್ಲಿ.
ಹೋದ್ರೆ ಅಲ್ಲಿ ಹತ್ರಕ್ಕೆ ಹೋದ್ರೆ ಸೌಂಡ್ ಮಾಡೋದವರು. ಹತ್ರಕ್ಕೆ ಹೋದ್ರೆ ಬೋ ಅಂತ ಎದ್ಬಿಡ್ತದೆ. ಮಧ್ಯಾಹ್ನ 1 ಗಂಟೆ ಊಟ ಹಾಕ್ತೀವಿ, ತಿರ್ಗಾ ಸಾಯಂಕಾಲ 6 ಗಂಟೆ ಊಟ.
ಹ್ಞೂ.
ಓಡಾಡಿಸಿ ಕಟ್ಬಿಡೋದು.
ಊಟ ಎಲ್ಲ ವೆಜ್ಜೇ ಕೊಡ್ತೀರಾ ಇಲ್ಲ ನಾನ್ ವೆಜ್?
ಇಲ್ಲ, ಅದರದ್ದೇ ಗೊಜ್ಜೆಲ್ಲ ಇರುತ್ತೆ, ಬಿಸ್ಕಟ್ ಇರುತ್ತೆ, ಗೊಜ್ಜಿರುತ್ತೆ.
ಹಾಂ ಹಾಂ ಹಾಂ. ಅಲ್ಲ, ಅದು ಬಿಟ್ಟು ನಾನ್ ವೆಜ್ ಏನು ಕೊಡಲ್ಲ ನಾಯಿಗಳಿಗೆ?
ಹ್ಞೂ, ಮುಂಚೆ ಕೊಡ್ತಾಯಿದ್ವಿ, ಎಷ್ಟೋ ನಾಯಿ ಸತ್ತೋಗ್ಬಿಟ್ವಿ.
ಹಾಂ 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 ಹಾಂ. ಇಲ್ಲ, ಇದನ್ನೇ ರೂಢಿ ಮಾಡಿದ್ರೆ ಒಳ್ಳೇದು ನಾನ್ ವೆಜ್ಗಿನ.
ಅದು ಇದು. ಹಾಂ, ಮುಂಚೆ ಅದೇನೇ ಕೊಡ್ತಾಯಿದ್ದಿದ್ದು.
ಇಲ್ಲಾಂದರೆ ಅದೇ ಅದೊಂದು ಸ್ವಲ್ಪ ಕ್ಯಾರೆಕ್ಟರ್ ಚೇಂಜ್ ಆಗ್ಬಿಡ್ತದೆ ನಾನ್ ವೆಜ್ಗೆ ಹೋಗ್ಬಿಟ್ರೆ ಅವು ಒಂಥರ.
ತಲೆ ಕಾಲು ಜಾಸ್ತಿ ತಂದಾಕ್ತಾಯಿದ್ವಿ ಅವಾಗ.
ಹಾಂ. ಹ್ಞೂ ಹ್ಞೂ. ಅದೇ.
ಅದು ತಿಂದು ತಿಂದು ಅರ್ಧ ಕಾಯಿಲೆ ಬಂದ್ಬಿಡ್ತು ಅದಕ್ಕೆ. ಎಷ್ಟು ಒಂದು 20-30 ಗಂಟೆ ಇತ್ತು ನಾಯಿ.
ಹಾಂ.
ಈಗೆಲ್ಲ ಹಸು ಇದ್ದಿದ್ದೆ ನಾವೇ ಫ್ರೀಯಾಗಿ ಕೊಟ್ಬಿಟ್ವಿ.
ಹಸುಗಳೇನಿಲ್ಲ? ಹೌದಾ? ಮೇಂಟೈನ್ ಮಾಡೋಕ್ಕಾಗಲ್ಲ.
ಆಗಲ್ಲ, ಯಾರು ಕೆಲಸದವ್ರು ಅಷ್ಟು ಸರಿಯಾಗಿ ನೋಡ್ಕೋಬೇಕಲ್ಲ, ಪ್ರಾಣಿ ನೋಡ್ಕೊಳ್ಳೇಬೇಕಲ್ಲ ಅದು.
ಹಾಂ ಹಾಂ. ಹೌದು, ಒಬ್ರು ಇರಲೇಬೇಕು.
ಹಸು ಇದ್ದರೆ ಇನ್ನೂ ಕಷ್ಟ.
ಹಾಂ.
4 ಹಸು ಇತ್ತು, 4 ಹಸುನೂ ಅಮ್ಮ ಫ್ರೀಯಾಗಿ ಕೊಟ್ಬಿಟ್ರು ಬೇರೆಯವ್ರಿಗೆ.
ಹ್ಞೂ ಹ್ಞೂ. ಹಾಂ. ಅಲ್ಲಿಗಿನ್ನ ಜಾಸ್ತಿ ಇಲ್ಲೇ ಇರ್ತಾ ಇದ್ರಲ್ಲ ಅಮ್ಮ? ಮೈಲ್ನಳ್ಳಿ ತೋಟಕ್ಕಿನ್ನ ಇಲ್ಲಿ ಜಾಸ್ತಿ ಇರ್ತಾ ಇದ್ರು.
ಹಾಂ, ಹೌದು ಹೌದು. ಮಡ್ರಾಸಿಂದ ಬಂದು ಮೇನಳ್ಳಿಲೇ ಇದ್ದಿದ್ದು,
ಹಾಂ. ಫಸ್ಟ್ ಅಲ್ಲೇ ಇದ್ದಿದ್ದು ಮೈಲ್ನಳ್ಳಿನಲ್ಲೇ.
ಮೈನಳ್ಳಿ.
ಹಾಂ.
ಆಮೇಲೆ ಇದು ತೊಗೊಂಡು ಬಂದು,
ಇದು ತಗೊಂಡು ಇಲ್ಲಿಗೆ ಶಿಫ್ಟ್ ಆಗಿದೆ.
ಇದು ತಗೊಂಡ್ಮೇಲೆ ಇದೆಲ್ಲ ಕಟ್ಟಿದ್ದು.
ಹ್ಞೂ.
ಎಲ್ಲ ಕಾಡು, ಇದು ಕಾಡು ಬಂಡೆ.
ನಾನು ನೋಡಿದ್ರೇ ಗೊತ್ತಾಗುತ್ತಮ್ಮ.
ಹಾಂ, ಬಂಡೆ ಎಲ್ಲ ಇದ್ದಿದ್ದು.
ಊಟ ಅಮ್ಮ ಮಾಡಿದ್ರಾ? ಸರಿ ಅಮ್ಮ, ಆಯಿತು.
ನೀವು ಎಷ್ಟು ವರ್ಷದಿಂದ ಇರೋದು? ಅವ್ರಿಗೆ ಅಮ್ಮರಿದ್ದಾಗಿಂದಾನೇ ಇದ್ದೀರಾ?
ನಾವು ಬಂದು ಅಲ್ಲಿ 15-16 ವರ್ಷ.
ನಿಮ್ದು ಊರು?
ಇಲ್ಲೇ ಬೆಂಗಳೂರು. ಆ ಕಡೆ ನಮ್ಮ ತಾಯಿ ಮನೆ ಊರು, ನಾಗಮಂಗಲ, ದೇವಲಾಪುರ ಆ ಕಡೆ.
ಹಾಂ, ಆ ಕಡೆನಾ?
ನಾವೆಲ್ಲ ಇರೋದು ಇಲ್ಲೇ ಬೆಂಗಳೂರಲ್ಲೇ, ಮಕ್ಕಳೆಲ್ಲ ಇಲ್ಲೇ ಇರೋದು. ಹಾಂ,
ನೀವಿಲ್ಲಿ ಒಬ್ಬರೇ ಇರೋದಾ, ನಿಮ್ಮ ಕುಟುಂಬನೂ ಇಲ್ಲೇ ಇದೆಯಾ?
ನಮ್ಮ ಅದು ಇನ್ನೊಬ್ಳು ಇದ್ದಾಳಲ್ಲ, ಅವಳು ನಮ್ಮ ಮಗಳು, ಇನ್ನೊಬ್ಬರು ನಮ್ಮ ತಂಗಿ.
ಹಾಂ.
ಈ ಊರಿಂದ ಒಂದು 5 ಜನ ಹೆಂಗಸ್ರು
ಎಲ್ಲರಿಗೂ ಮನೆ ಕಟ್ಟಿಸ್ಕೊಟ್ಟಿದ್ದಾರಲ್ಲ ಕೆಲಸ.
ನಮಗೆ ಕಟ್ಸ್ಕೊಟ್ಟಿದ್ದಾರೆ. ಎಲ್ಲ ಗೇಟ್ ಹತ್ರ ಐತೆ ನೋಡಿ ಹೊಸ ಮನೆ,
ಅದೇ ಎಲ್ಲರಿಗೂ ಕೊಟ್ಟು ಅಲ್ಲಿ ನೋಡಿದೆ ಅಲ್ಲಿ ಎಂಟ್ರೆನ್ಸಲ್ಲಿ.
ಅದು ನಮಗೆ ಕಟ್ಟಿಸಿರೋ.
ಹ್ಞೂ.
ನಮ್ಮ ತಂಗಿ ನಾವು 3 ಜನ ಇದ್ದೀವಿ ಇಲ್ಲಿ ಮನೆಯಲ್ಲಿ.
ಹಾಂ
ಈ ಊರಂದು ಹೆಂಗಸ್ರು ಬರ್ತಾರೆ ಕೆಲಸಕ್ಕೆ, ಸಾಯಂಕಾಲ ಗಂಟ ಕೆಲಸ ಮಾಡಿ ಮನೆಗೆ ಊಟ, ಅವ್ರಿಗೆಲ್ಲ ಊಟ
ಹಾಂ ಹಾಂ. ಊಟ.
2 ಟೈಮ್ ಕಾಫಿ, ಮಧ್ಯಾಹ್ನ ಊಟ.
ಹ್ಞೂ ಹ್ಞೂ.
ಈಗ ಬೆಳಗ್ಗೆ ಅವ್ರ ಮನೇಲಿ ಮಾಡ್ಕೊಬಂದಿರ್ತಾರೆ,
ಹಾಂ ಹಾಂ. ಅಲ್ಲಿ ಹೋಗ್ಬಾರ್ದು, ಆ ಕಡೆ ಬಾ. ಏಯ್ ಏಯ್, ನಾನು ಹೇಳ್ತೀನಿ ಹೇಳ್ತೀನಿ.
ಮಧ್ಯಾಹ್ನದ ಊಟ ನಮ್ಮದೇ.
ಸರಿ ಅಮ್ಮ, ಆಯ್ತು, ಬರ್ತೀವಿ.
ಆ ಕಡೆ ಏನೂ ಇಲ್ಲ. ಇಲ್ಲಿ ದೇವಸ್ಥಾನ ಐತೆ, ನೋಡ್ಕೊಂಬಂದ್ರ?
ಇಲ್ಲ, ನಾವು ಹೋಗಿಲ್ಲ, ಕೆಳಗಡೆ ಹೋಗ್ಲಿಲ್ಲ ನಾವು. ಎಲ್ಲಿ?
ಹೌದಾ? ಇಲ್ಲಿ ಹಿಂಗೆ ನೀವು ಕಾರಿಂದ ಮೆಟ್ಲಿದೆಯಲ್ಲ,
ಅಕ್ಕ ಶೆಡ್ ಪಕ್ಕದಲ್ಲಿ ಹೋಗ್ಬೇಕಾ?
ಹಾಂ, ಸೆಟ್ ಪಕ್ಕದಲ್ಲಿ.
ಸರಿ ಅಮ್ಮ, ನೋಡ್ಕೊಂಡು ಹಂಗೆ ಹೊರಟೋದು.
ಹಾಂ ಹ್ಞೂ, ಬನ್ನಿ.
ಸರಿ ಅಮ್ಮ, ಬರ್ತೀವಿ. ಇಲ್ಲ, ಅಣ್ಣವ್ರ ಇದ್ದಾರೆ, ಒಂದು ಇಂಟರ್ವ್ಯೂ ಮಾಡೋಣ ಅಂತ ಬಂದ್ವಿ, ಸಿಗ್ಲಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಬರ್ತೀವಿ ಬಿಡಿ.
ಬನ್ನಿ, ಇನ್ನೊಂದ್ಸರಿ ಬನ್ನಿ.
ನೆಕ್ಸ್ಟ್ ಟೈಮ್ ಬರ್ತೀವಿ ಬಿಡಿ ಯಾವಾಗ.
ಯಾವಾಗ ಬಂದರೂ ಸಿಗ್ತಾರೆ.
ಹಾಂ.
ಭಾನುವಾರ ಅಂದರೂ ಇರ್ತಾರೆ.
ಭಾನುವಾರನೂ ಇಲ್ಲೇ ಇರ್ತಾರಾ?
ಒಂದು ಕೋತಿ ಮಿಸ್ ಆಗಿದೆ.